ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೇಹ, ಮನಸ್ಸು, ಆತ್ಮ ಈ ಮೂರರ ಸಂತೋಷಕ್ಕೆ ಹಗಲಿರುಳು ಪ್ರಯತ್ನವನ್ನು ಮಾಡುವುದೇ ನಮ್ಮ ಜೀವನ. ಕೆಲವೊಮ್ಮೆ ದೇಹಕ್ಕೆ ಸುಖ ಬೇಕಾಗುತ್ತೆ, ಕೆಲವೊಮ್ಮೆ ಮನಸ್ಸಿಗೆ ಸುಖ ಬೇಕಾಗುತ್ತೆ, ಕೆಲವೊಮ್ಮೆ ಆತ್ಮನಿಗೆ ಸುಖ ಬೇಕಾಗುತ್ತೆ. ಆತ್ಮನಿಗೆ ಸುಖ ಸುಲಭ, ಅದು ಗಾಢ ನಿದ್ರಾವಸ್ಥೆಯಲ್ಲಿ ಆತ್ಮ ಸುಖವನ್ನು ಅನುಭವಿಸ್ತಾನೆ, ಅದು ನಮ್ಮ ಅಧೀನದಲ್ಲಿ ಇಲ್ಲ. ಅವನು ಸ್ವಾಮಿ ದೇಹದಲ್ಲಿ, ಅವನು ಯಾವಾಗ ಸುಖ ಅನುಭವಿಸಬೇಕು ಅಂತ ಅವನು ಅಪೇಕ್ಷೆ ಪಡ್ತಾನೆ, ಆಗ ಅವನು ಮಲಗಿದಾಗ ಸುಷುಪ್ತಿ ಅವಸ್ಥೆಗೆ ಹೋಗ್ತಾನೆ, ಅವನು ಸುಖವನ್ನು ಅನುಭವಿಸ್ತಾನೆ. ಉಳಿದಂತೆ ಮನಸ್ಸು ಮನಸ್ಸು ಸುಖವನ್ನು ಪಡಿಬೇಕು ಅಂತ ಬೆಳಿಗ್ಗೆಯಿಂದ ರಾತ್ರಿಯ ತನಕ ಮಹಾಪ್ರಯತ್ನದಲ್ಲೇ ಇರುತ್ತೆ. ಅದಕ್ಕೆ ಈ ದೇಹವನ್ನು ಉಪಯೋಗಿಸಿಕೊಳ್ತಾ ಇರುತ್ತೆ. ದೇಹಕ್ಕೆ ಸುಖ ಅಂತ ಮತ್ತೇನು ಪ್ರತ್ಯೇಕವಾಗಿಲ್ಲ. ಅಂದರೆ ಮನಸ್ಸಿನ ಅಧೀನವಾಗಿ ದೇಹ ಕೆಲಸ ಮಾಡುತ್ತೆ. ತಾನು ಪಡುವ ಸುಖವನ್ನೇ ಮನಸ್ಸು ಯಾವುದನ್ನು ಸುಖ ಅಂತ ಅನ್ನುತ್ತೆ, ಅದೇ ದೇಹಕ್ಕೂ ಕೂಡ ಇದೇ ನಿನ್ನ ಸುಖ ಅಂತ ಕೂಡ ಅದು ಹೇಳುತ್ತೆ. ಇಲ್ಲಿ ಆಗ್ತಾ ಇರುವ ಸಮಸ್ಯೆ ಏನು ಅಂತಂದರೆ, ನಾವು ಈ ಇಂದ್ರಿಯಗಳನ್ನು ಉಪಯೋಗಿಸಿಕೊಂಡು ಸುಖವನ್ನು ಅನುಭವಿಸ್ತೀವಿ. ಏನು ಬೇಕೋ ಅದನ್ನು ತಿನ್ನಬೇಕು ಅನಿಸುತ್ತೆ, ಏನು ಬೇಕೋ ಅದನ್ನು ನಾವು ನಮ್ಮ ಅಧೀನವಾಗಿ ಇಟ್ಕೊಳ್ಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಧರ್ಮನೋ ಅಧರ್ಮನೋ ನಾವೇನು ನೋಡಲ್ಲ, ನಾವು ಮಾಡಿದ್ದೇ ಧರ್ಮ ಅಂತ ನಾವು ಮುಂದುವರಿತೀವಿ ಆ ವಿಷಯದಲ್ಲಿ. ಇದರಿಂದ ಏನಾಗುತ್ತೆ ಅಂತಂದರೆ ನಮಗೆ ಮನಸ್ಸಿಗೆ ಸುಖ ಸಿಗುತ್ತೆ. ಆದರೆ ಈ ಸುಖ ಏನಾಗುತ್ತೆ ಅಂತಂದರೆ ಸ್ವಲ್ಪ ಹೊತ್ತಿಗೆ ಕರಗಿ ಹೋಗುತ್ತೆ, ಮತ್ತು ಇನ್ನೊಂದು ಸುಖ ಬೇಕು ಅಂತ ಅನಿಸುತ್ತೆ, ಮತ್ತು ಇನ್ನೊಂದು ಅದೇ ರೀತಿಯಾಗಿ ಪ್ರವೃತ್ತಿಯನ್ನು ಮಾಡ್ತೀವಿ. ಇದು ಎಷ್ಟು ಬಾರಿ ಹೀಗೆ ಸುಖ ಅನುಭವಿಸಿ ಅದು ದುಃಖವಾಗಿ, ಸುಖ ಅನುಭವಿಸಿ ದುಃಖವಾದರೂ ಕೂಡ ಮನಸ್ಸಿಗೆ ಬುದ್ಧಿ ಬರಲ್ಲ. ಅಂದರೆ ಇದು ನಿಜವಾದ ಸುಖ ಅಲ್ಲ, ಇದು ನಾನು ಯಾಕೆ ಮತ್ತೆ ಈ ವ್ಯರ್ಥ ಪ್ರಯತ್ನದಲ್ಲಿ ನಾನು ತೊಡಗ್ತಾ ಇದ್ದೀನಿ ಅನ್ನುವಂಥ ವಿವೇಕ ಮನಸ್ಸಿಗೆ ಬರೋದೇ ಇಲ್ಲ. ಅದೇನು ಮಾಡುತ್ತೆ, ಮತ್ತೆ ಮತ್ತೆ ಅದನ್ನೇ ಅದು ಹವಣಿಸುತ್ತೆ. ಒಂದು ದಿವಸ ಏನೋ ಒಂದು ಕುಡಿಯಬಾರದನ್ನು ಕುಡಿತೀವಿ, ಸುಖ ಸಿಗುತ್ತೆ. ಮರು ದಿವಸ ಅದನ್ನೇ ಕುಡಿಬೇಕು ಅಂತ ಹೋಗ್ತೀವಿ. ಆದರೆ ಅದು ಒಳ್ಳೆಯದಲ್ಲ, ಯಾವ ರೀತಿಯಾಗೂ ಕೂಡ ಅದು ದೇಹಕ್ಕಾಗಲಿ ಮನಸ್ಸಿಗಾಗಲಿ ಒಳ್ಳೆಯದಲ್ಲ. ಅದು ಕೇವಲ ಆ ಕ್ಷಣದಲ್ಲಿ ಮಾತ್ರ ಸುಖ ಸಿಗುತ್ತೆ ಅಂತ ಗೊತ್ತಿದ್ದರೂ ಕೂಡ ನಾವು ಏನು ಮಾಡ್ತೀವಿ, ಈ ಕ್ಷಣದಲ್ಲಿ ನಾನು ಸುಖವಾಗಿರಬೇಕು ಅನ್ನೋ ಅಪೇಕ್ಷೆಯಲ್ಲಿ ಮುಂದಿನದ್ದನ್ನು ಯಾವುದನ್ನು ಯೋಚನೆ ಮಾಡ್ದೇ ನಾವು ಅಂಥ ಸುಖವನ್ನು ಅನುಭವಿಸಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಪ್ರಕೃತ ಏನು ವಿಷಯ ಹೇಳಲಿಕ್ಕೆ ಹೊರಟೆ ಅಂತಂದರೆ, ನಾವು ಮನಸ್ಸಿಗೆ ಸರಿಯಾದ ತರಬೇತಿಯನ್ನು ಕೊಡಬೇಕು. ಇಲ್ಲದೇ ಇದ್ದರೆ ಅದು ಎಲ್ಲವನ್ನೂ ಕೂಡ ಸುಖ ಸುಖ ಅಂತ ಅಂದುಕೊಂಡು ಈ ಕ್ಷಣಿಕವಾದ ಸುಖಗಳಲ್ಲೇ ಲೋಲುಪವಾಗಿ ಮುಂದಿನ ಭವಿಷ್ಯದ ಬಗ್ಗೆ ಅದು ಯೋಚನೆ ಮಾಡೋದಿಲ್ಲ. ಮುಂದಿನ ಭವಿಷ್ಯ ನಮ್ಮದು ಸುಖವಾಗಿರಬೇಕು ಅಂತಂದರೆ ಈಗ ನಾವು ತಪೋಮಯವಾದ ಜೀವನವನ್ನು ನಾವು ನಡೆಸಬೇಕು. ಈ ಮುಂದೆ ನಾವು ಹಣಕ್ಕೆ ಸಮಸ್ಯೆಯನ್ನು ತಂದುಕೊಳ್ಬಾರ್ದು ಅಂದರೆ ಈಗ ನಾವು ಮುಂದಿನ ಜೀವನಕ್ಕೆ ಹಣವನ್ನು ಸಂಪಾದನೆ ಮಾಡಿ ಇಟ್ಕೊಳ್ಬೇಕು. ಈ ವಿಷಯ ನಮಗೆ ಗೊತ್ತಿದೆ. ಹಾಗೆ ಇದು ಕೂಡ ಮುಂದೆ ನಾವು ಸುಖವನ್ನು ಅನುಭವಿಸಬೇಕು ಅಂತಿದ್ದರೆ ಈಗ ನಾವು ಅದಕ್ಕೋಸ್ಕರ ಪ್ರಯತ್ನವನ್ನು ಮಾಡಬೇಕು. ಈಗಲೇ ಸುಖವನ್ನು ಅನುಭವಿಸ್ಲಿಕ್ಕೆ ಹೋಗಬಾರ್ದು. ಒಂದು ವೇಳೆ ನಾವು ಮುಂದಿನ ಮುಂದಿನ ಜೀವನಕ್ಕೆ ಹಣವನ್ನು ಇಟ್ಕೊಳ್ಳದೆ ಈಗಲೇ ಎಲ್ಲವನ್ನು ಖರ್ಚು ಮಾಡಿಬಿಟ್ರೆ ಆಗ ಮುಂದಿನ ಜೀವನಕ್ಕೆ ಹಣವೇ ಇಲ್ಲದಂತೆ ಆಗಿಬಿಡುತ್ತೆ. ಹಾಗಾಗಬಾರ್ದು. ಹಾಗೆಯೇ ನಾವು ಸು ಕ್ಷಣಿಕವಾದ ಸುಖದಲ್ಲೇ ಆಸಕ್ತರಾಗಿರುವಂಥದ್ದು ತುಂಬ ತಪ್ಪು. ಅಂದರೆ ಕ್ಷಣಿಕ ಸುಖವನ್ನು ಪರಿತ್ಯಾಗ ಮಾಡಿ ಎಂಬುದಾಗಿ ಬ್ರಹ್ಮಮೀಮಾಂಸಾ ಶಾಸ್ತ್ರದಲ್ಲಿ PARIMALA GRANTHAದಲ್ಲಿ ಆಮೂಲಾಗ್ರವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಈ ಕ್ಷಣಿಕವಾದ ಸುಖ ಲೋಲುಪತೆಯನ್ನು ಯಾರು ಬಿಡ್ತಾರೋ ಅವರು ಮಾತ್ರ ನಿಜವಾದ ವಿವೇಕಿಗಳು. ಅವರು ಜ್ಞಾನ, ಭಕ್ತಿಯ, ವೈರಾಗ್ಯ, ಉಪಾಸನೆಗಳ ಮೂಲಕವಾಗಿ ಸಾಧನೆಯನ್ನು ಮಾಡಿಕೊಳ್ಳಬೇಕು. ಅನಂತರ ಅವರಿಗೆ ಸಾಲೋಕ್ಯ ಅಥವಾ ಸಾರೂಪ್ಯ ಮೋಕ್ಷ ಅನ್ನುವಂಥದ್ದು ಅವರಿಗೆ ಪ್ರಾಪ್ತವಾಗುತ್ತೆ. ಅಲ್ಲಿ ಅವರು ಶ್ರೀಹರಿಯ ಮಂದಿರದಲ್ಲಿ ಅವರು ಸುಖವಾಗಿ ಅವರು ಅನಂತ ಕಾಲದ ತನಕ ಸುಖವನ್ನು ಅನುಭವಿಸ್ಬೋದು. ಆದ್ದರಿಂದ ಇಂತಹ ಶ್ರೇಷ್ಠವಾದ ಪರಮಪದ ಪರಮ ಪದ ಎನಿಸಿದ ಮೋಕ್ಷವನ್ನು ಪಡೆದುಕೊಳ್ಳಬೇಕು ಅಂತಂದರೆ ನೀವು ಸಾಧನೆಯನ್ನು ಮಾಡಿ. ಸಾಧನೆಯನ್ನು ಮಾಡಲಿಕ್ಕೆ ದೇವರನ್ನು ಉಪಾಸನೆ ಮಾಡಿ. ಆ ದೇವರು ಎಂಥವನು ಅಂತಂದರೆ ಸತುಚಿತ ಆನಂದ ಆತ್ಮಸ್ವರೂಪಭೂತನಾಗಿದ್ದಾನೆ, ಅಪ್ರಾಕೃತ ಗುಣಚಿನ್ಮಯ ಸ್ವರೂಪಿಯಾಗಿದ್ದಾನೆ. ಇಂತಹ ದೇವರನ್ನು ನೀವು ನಿರಂತರವಾಗಿ ಸ್ಮರಣೆ ಮಾಡಿ, ಉಪಾಸನೆ ಮಾಡಿ ಎಂಬುದಾಗಿ ಸಮಗ್ರ PARIMALA GRANTHAದಲ್ಲಿ ಇದನ್ನು ಪ್ರತಿಪಾದನೆ ಮಾಡಿದ್ದಾರೆ. PARIMALA GRANTHAದ ಒಂದೊಂದು ವಿಚಾರಗಳು ಕೂಡ ಅತ್ಯದ್ಭುತವಾಗಿವೆ. ಇಂತಹ PARIMALA GRANTHAದ ಜೊತೆಯಲ್ಲಿ ನಾವು ರಾಯರ ನಾಮಲೇಖನವನ್ನು ಕೂಡ ಮಾಡಿದ್ದೇವೆ. ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನೀವು ಒಂದು ಲಕ್ಷ ಬಾರಿ ಬರೆದರೆ ನಿಮಗೆ ಇಷ್ಟಾರ್ಥಗಳ ಪ್ರಾಪ್ತಿ ಅನ್ನುವಂಥದ್ದು ಉಂಟಾಗುತ್ತೆ. ಹಾಗೂ ನಮ್ಮ ಸಂಸ್ಥೆಯಿಂದ ನಿಮಗೆ ಪ್ರಶಸ್ತಿಯನ್ನು ಕೂಡ ನೀಡ್ತೀವಿ. ಇಂತಹ ಪರಮೋತ್ಕೃಷ್ಟವಾದ ರಾಯರ ನಾಮಲೇಖನ ಜ್ಞಾನಯಜ್ಞದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.